ದಿನ ಒಂದು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಒಂದು ವರ್ಷ ಏನು ಪೂರೈಸಿದೆ, ಆ ವಿಚಾರದಲ್ಲಿ ನಾನು ಮಾನ್ಯ ಉಪಮಂತ್ರಿಗಳ ಜೊತೆ ಇವತ್ತೊಂದು ಒನ್ ಅವರ್ ಡಿಸ್ಕಷನ್ ಆಯಿತು. ನೋಡಿ, ಎಷ್ಟು ನಮ್ಮ ಸರ್ಕಾರ ಒತ್ತು ಕೊಡುತ್ತೆ ಕೆಲಸ ಕಾರ್ಯಗಳಿಗೆ ಅಂದರೆ, ಈ ಜೈವಿಕ ಇಂಧನ ಅಂದಿದ ತಕ್ಷಣ ಮಾನ್ಯ ಉಪಮಂತ್ರಿಗಳು ಉಪಮುಖ್ಯಮಂತ್ರಿಗಳು Bengaluru ಲ್ಲಿ ಏನು ಮಾಡ್ಬೋದು, ಫಸ್ಟ್ ಆಫ್ ಆಲ್ ರೂರಲ್ ಏನು ಏನು ಮಾಡ್ಬೋದು, ಆ ಥರ ವಿಚಾರಗಳಲ್ಲಿ ಡಿಸ್ಕಷನ್ ಆಗಬೇಕಾದ್ರೆ ನಾವೇನೇನು ಸಾಧನೆ ಮಾಡಿದ್ವಿ, ನಾವೇನೇನು ಹೇ ನಾವೇನೇನು ಈ ಒಂದು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ವಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ Bengaluru ಇಗೆ ಏನಾಗ್ಬೋದು ಹೇಳ್ರಿ ಅಂದಾಗ ನಾನು ತಿಳಿಸಿದೆ, ಸರ್ ಯೂಸ್ ಕುಕಿಂಗ್ ಆಯಿಲ್ ಬಗ್ಗೆ ಭಾಳ ಮುಖ್ಯವಾದ ವಿಚಾರದಲ್ಲಿ ಟೇಕ್ ಕೇರ್ ಮಾಡಬೇಕಾಗತ್ತೆ sir. Use cooking oil restaurant ಅಲ್ಲಿ ಒಂದು ಹೆಲ್ತ್ ಹಜಾರ್ಡ್ ಕೂಡ ಆಗೋಂಥದ್ದು ವಿಚಾರಗಳಿದೆ. ಆ ವಿಚಾರದಲ್ಲಿ ಇದನ್ನ ಒತ್ತು ಕೊಟ್ಟು ಯೂಸ್ ಕುಕಿಂಗ್ ಆಯಿಲ್ನ ಏನು ನಾವು ಬಯೋಡೀಸೆಲ್ನ ಕನ್ವರ್ಟ್ ಮಾಡಿ ಮಾಡ್ತಾ ಇದ್ದೀವಿ. ನಮ್ಮ ಲ್ಯಾಬ್ ಜಿ ಕೆ ವಿ ಕೆಲಿ ಲ್ಯಾಬ್ ಇದೆ. ಆ ಜಿ ಕೆ ವಿ ಕೆ ಲ್ಯಾಬಲ್ಲಿ ನಾವು ಈಗಾಗಲೇ ಎಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಲ್ಯಾಬ್ ಮಾಡಿರೋಂಥದ್ದು. ಅಲ್ಲಿ ಬಿ ಹಂಡ್ರೆಡನ್ನು ಒಂದು ಕ್ವಾಲಿಟಿ, ಆ ಕ್ವಾಲಿಟಿ ಬಿ ಹಂಡ್ರೆಡ್ ಏನೋ ಇದ್ದರೆ ಆಯಿಲ್ಲು ಅದನ್ನು that can be used directly to vehicles, ವೆಹಿಕಲ್ಗಳನ್ನ ಬಯೋಡೀಸೆಲ್ಗೆ ಓಡಿಸೋಂತಕ್ಕದ್ದು. ಜಿ ಕೆ ವಿ ಕೆಲಿ ಈಗಾಗಲೇ ನಾನು ಮೊನ್ನೆ ಒಂದು ಇನಾಗ್ರೇಷನ್ ಮಾಡಿದಾಗ ಕೂಡ ನಾವು ಯೂಸ್ ಮಾಡ್ತಾ ಇರೋದು ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಜಾಗಗಳಲ್ಲಿ ಬಯೋಡೀಸೆಲ್ಲೇ ಓಡ್ತಾ ಇರೋದು. ಅದೊಂದು ಸಬ್ಜೆಕ್ಟ್ ಆಗಿದ್ದರೆ, ಇನ್ನೊಂದು ಸಬ್ಜೆಕ್ಟು ನಮ್ಮ ಹುಣಸೂರಲ್ಲಿ ತಾವು ನೋಡಬೇಕು, ನಮ್ಮ ಬಯೋಡೀಸೆಲ್ನ ಹೈಬ್ರಿಡಾಗಿ ಯೂಸ್ ಮಾಡ್ತಾ ಇದ್ವಿ. ಈ ಥರ ಸಬ್ಜೆಕ್ಟ್ಗಳಲ್ಲಿ ಬಯೋ ಎನರ್ಜಿ ಇವತ್ತೇನಾರ ಮಾಡ್ತಾ ಇದೆ ಅಂದರೆ ಒಂದು ಜರ್ಮನ್ ಡೆಲಿಗೇಷನ್ ಮುಖಾಂತರ, ಈಗ ಜರ್ಮನ್ ಅವರು ನಮ್ಗೆ ಕರೆದಿದ್ದಾರೆ ನೆಕ್ಸ್ಟ್ ಮಂತಲ್ಲಿ ವಿಸಿಟ್ ಮಾಡಬೇಕು ಅಂತ. ಅದನ್ನು ನಾನು ಪ್ರಸ್ತಾಪನೆ ಮಾಡಿದ ತಕ್ಷಣ ಎಲ್ಲ ಈ ವಿಚಾರಗಳಲ್ಲಿ ನೀವು ಹೋಗ್ಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಇವತ್ತೇನು ಹೇಳಿದ್ರು, ಅವ್ರಿಗೆ ಅವರು ಇನ್ನೂ ಹೆಚ್ಚಿನ ಮಾಹಿತಿ ಯಾರು ಕೇಳಿದ್ದಾರೆ. ಏನಂತ ಕೇಳಿದ್ದಾರೆ, ಈ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಮಧ್ಯಪ್ರದೇಶ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಇಲ್ಲೆಲ್ಲ ಏನು Policy ಮಾಡಿದ್ದಾರೆ, ಆ Policy ಎಲ್ಲ ನಮ್ಮ ಹತ್ರ ಇದೆ. ನಾವೇನು Policy ಮಾಡಬೇಕು ಅನ್ನೋದು ನಮ್ಮ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಮೀಟಿಂಗಲ್ಲಿ ನಾನು ಏನು ಮಾತಾಡಿದೆ, ಅವ್ರು ಭಾಳ ಇಂಟ್ರೆಸ್ಟಾಗಿ ಈ ನೆಕ್ಸ್ಟ್ ಮೀಟಿಂಗಲ್ಲೇ ಪಾಲಿಸಿನೂ ಮಾಡಬೇಕು ಅನ್ನೋದು ಮಾತಾಡಿದ್ದಾರೆ. ಈ ರೀತಿ ಮುಖ್ಯಮಂತ್ರಿಗಳು ನಾನು ಭೇಟಿ ಮಾಡಿದಾಗ ಕೂಡ ಅವರು ಏ ಇಲ್ಲ ಸುಧೀಂದ್ರ ಇದ್ರ ಬಗ್ಗೆ ಭಾಳ ಇಂಪಾರ್ಟೆಂಟಾಗಿ ನೋಡಿ ಮಾಡ ಮಾಡಬೇಕಾಗತ್ತೆ ಅಂದಾಗ ಕೂಡ ನಾನು ಮಾನ್ಯ ಮಂತ್ರಿಗಳು ಮಾತಾಡಿದ್ರು, ನೆಕ್ಸ್ಟ್ ವೀಕಲ್ಲೇ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ. ಒಂದು ಬಯೋ ಫ್ಯೂಯಲ್ Policy ಏನು ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ನಮ್ಮ ಪಾಲಿಸಿನ ಏನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಉಪಯೋಗಿಸಿದ್ರು, ನಮ್ಮ ನಮ್ಮ ಪಾಲಿಸಿನ ಉಪಯೋಗಿಸಿರೋದವರು, ನಮ್ಮ ಪಾಲಿಸಿನ ಅಡಾಪ್ಟ್ ಮಾಡಿಕೊಂಡು ಅವರು ಇದು ಮಾಡಿರೋಂಥದ್ದು. ಇವತ್ತು ಸ್ವಲ್ಪ ನಾವು ಹಿಂದೆ ಹಿಂದಾಗಿದ್ದೀವಿ ಬೇರೆ ರಾಜ್ಯದಲ್ಲಿ, ಆದರೆ ಹಿಂದೆ ಹೋಗಲ್ಲ.
ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಮಂತ್ರಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಮ ಸನ್ಮಾನ್ಯ ನಮ್ಮ R D P R minister ನಮ್ಮ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಬೇರೆ ಮಿನಿಸ್ಟ್ರುಗಳು ಕೂಡ ಈ ವಿಚಾರದಲ್ಲಿ ಏನಂದರೆ ಫಾರೆಸ್ಟ್ ಕೂಡ ನಮಗೆ ಬರುತ್ತೆ, ನಾವು ಏನು ಎಂಪ್ಲಾಯ್ಮೆಂಟ್ ಕೊಡ್ಬೋದು ಇವತ್ತು ಅದ್ರ ಬಗ್ಗೆನೂ ಡಿಸ್ಕಷನ್ ಆಯಿತು. ಮೂರು ಸಾವಿರ ಜನದ ಮೇಲೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು ರಾಜ್ಯದಲ್ಲಿ, ಅದು ಭಾಳ ಇಂಪಾರ್ಟೆಂಟ್. ಒಂದೊಂದು ಚಿಕ್ಕ ಚಿಕ್ಕ ವಿಚಾರಗಳಿಂದ ಮೂರು ಸಾವಿರ ಎಂಪ್ಲಾಯ್ಮೆಂಟ್ ಅಂದರೆ ಸುಮ್ಮನೆ ಸುಮ್ಮನೆ ಅಲ್ಲ, ಅದನ್ನು ಕೊಡ್ಬೋದು. ಇದರೆಲ್ಲ ಡಿಸ್ಕಷನ್ ಆಯಿತು. ನನಗೆ ಸಂತೋಷ ಏನಂದರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಮ್ಮ ವಿಚಾರದಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದೀರಂತ ಒನ್ ಅವರ್ ಟೈಮ್ ಕೊಟ್ಟು ನಮ್ದು ಕೇಳಿದಾರಲ್ಲ, ಅದು ಭಾಳ ನನಗೆ ಒಂದು ತೃಪ್ತಿ ತಂದಿದೆ. ಮುಂದಿನ ದಿನಗಳಲ್ಲಿ ಭಾಳ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ತೀನಿ, ನಾವು ಇದೀವಿ ಅಂತ ಹೇಳಿ ಹೇಳಿ ಬೆನ್ನು ತಟ್ಟು ಕಳಿಸ್ತಾರಲ್ಲ, ಅದು ಭಾಳ ಮುಖ್ಯವಾಗಿದೆ.
ಸರ್, ಈಗ ಒಂದು ವರ್ಷದ ಪ್ರಗತಿ ಕಾರ್ಡ್ ಕೊಟ್ಟಿದ್ದೀರಾ, ಇನ್ನು ನೆಕ್ಸ್ಟ್ ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ವಿಷನ್ ಹೇಗಿರುತ್ತೆ ಸರ್?
ಹೌದು,
ತಾವೇನೇನು ಇದಾಕೊಂಡಿದ್ದೀರಾ?
ಈಗಾಗಲೇ ತಾವು ತಾವು ನೋಡಿರಂಗೆ ನಾವು ಇನ್ನೂರು ಮುನ್ನೂರಲ್ಲ ಒಂದು ಸಾವಿರ ಕೋಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಆ ಒಂದು ಸಾವಿರ ಕೋಟಿ ಬಗ್ಗೆ ಯಾವ ರೀತಿ ಮಾಡಬೇಕಾಗಿದೆ ಈಗಾಗಲೇ ನಾನು ಡಿಸ್ಕಸ್ ಮಾಡಿದಾಗ yes we can go ahead ಅಂತ ಹೇಳಿದ್ದಾರೆ. ಅದು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಾಗ ಕೂಡ ಅವರು ಇದೇ ವಿಚಾರ ಹೇಳಿದ್ರು, ಏ ಇದು ಏನೋ ನಾವು ಮಾಡಬೇಕಾಗತ್ತೆ, ಬಯೋ ಬಯೋ ಎನರ್ಜಿ ಅಂದ್ರೆ ಭಾಳ ಮುಖ್ಯವಾದ ಸಬ್ಜೆಕ್ಟ್, ಫ್ಯೂಚರ್ ಇದು ಅಂತಂದು ತಿಳಿಸಿದ್ದಾರೆ. ಸೊ ಇದೇ ರೀತಿ ನನಗೇನಾರ ಪ್ರೋತ್ಸಾಹ ಎಲ್ಲ ಇದ್ದರೆ ನಾನು ಈ ಮಂಡಳಿ ಮಾದರಿ ಮಂಡಳಿಯಾಗಿ ಮಾಡಿ ಈಗ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಮಾಡ್ತಾ ಇದೆ ಅದಕ್ಕಿನ್ನ ಒಂದು ಹೆಜ್ಜೆ ಮುಂದೆ ಇಡೋಕ್ಕೆ ಪ್ರಯತ್ನ ಮಾಡ್ಬೋದು ಅಂತ ನನ್ನ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈಗಾಗಲೇ ನೀವೇ ನೋಡಿದ್ರಿ, ಒಂದು ಒಂದು ಗಂಟೆ ನಾವು ಮಾತಾಡಿರೋದು. ಮುಖ್ಯ ಉಪಮುಖ್ಯಮಂತ್ರಿಗಳು ಇಷ್ಟು ಟೈಮ್ ಕೊಡ್ತಾರೆ ಒಂದು ಗಂಟೆ ಅಂದರೆ ಅದ್ರದ್ದು ಏನೋ ಸಬ್ಜೆಕ್ಟ್ ಇದ್ದರೆ ತಾನೇ ಕೊಡೋಂಥದ್ದು. ಸುಮ್ಮನೆ ಯಾವುದೋ ಒಂದು ಹೊಂಗೆ ಇಲ್ಲಿದೆ ನೋಡಿ, ಈ ಹೊಂಗೆಯಿಂದಲೇ ನಮ್ಮ ಡೀಸೆಲ್ ಆಗ್ತಿರೋದು. ಇದು ಸಬ್ಜೆಕ್ಟ್ ಒಂದು ಎನ್ ಐ ಇ ಬಗ್ಗೆ ನಾನು ಮಾತಾಡಿದೆ ಮೈಸೂರಲ್ಲಿ. ಆ ಮೈಸೂರಲ್ಲಿ ನಾವು ಈ ಹೊಂಗೆ ಗಿಡದಿಂದ ಏನಿದೆ ಅದನ್ನು ಏನು ಡೀಸೆಲ್ಗೆ ಯೂಸ್ ಮಾಡ್ತಾ ಇದ್ದೀವಿ, ಹೈಬ್ರಿಡಾಗಿ ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿ ವಿಲೇಜ್ ಎಲ್ಲಿ ಹಳ್ಳಿಗಳಲ್ಲಿ ಇದೆಯಲ್ಲ, ಆ ಹಳ್ಳಿಗಳಲ್ಲಿ ಇವತ್ತೇನು ಕರೆಂಟು ಒಂದೊಂದು ಲೈಟ್ ಬರ್ತಾ ಇದೆ ಅಂದರೆ ಪರ್ಯಾಯವಾಗಿ ಸೋಲಾರ್ ಯೂಸ್ ಮಾಡ್ತಾರಲ್ಲ, ಅದ್ರ ಜೊತೆ ಸೋಲಾರ್ ಆಫ್ ಏನೋ ಆಗಿಬಿಟ್ರೆ ಇಮ್ಮಿಡಿಯೇಟಾಗಿ ನಮ್ಮ ಜನ್ರೇಟ್ರ್ ಮೂಲಕ ಬಯೋ ಡೀಸೆಲ್ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಥರ ವಿಚಾರಗಳಲ್ಲಿ ಭಾಳ ನನಗೊಂದು ತೃಪ್ತಿ ತಂದಿದೆ. ನನಗೊಂದು ವರ್ಷ ನಾನು ಕೆಲಸ ಮಾಡಿದ್ದೀನಿ ಎಂದು ಭಾಳ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ನಾನು ಕೊಡೋದು ಬೇಡ, ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಕ್ಕೆ.